ದೆಹಲಿಯಲ್ಲಿ ನಡೆದ ವಿಧ್ವಂಸಕ ಕೃತ್ಯ ಖಂಡಿಸಿ davanagere ಜಿಲ್ಲೆಯ ಚನ್ನಗಿರಿ ಪಟ್ಟಣದಲ್ಲಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದಿಂದ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹೊರಟ ಪ್ರತಿಭಟನಾ ಮೆರವಣಿಗೆ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಾಗಿ ಬಳಿಕ ತಹಶೀಲ್ದಾರ್ ಕಚೇರಿ ತಲುಪಿದ ಪ್ರತಿಭಟನಾಕಾರರು ತಹಶೀಲ್ದಾರ್ ರುಕ್ಮಿಣಿಬಾಯಿ ಅವರಿಗೆ ಮನವಿ ಸಲ್ಲಿಸಿದರು. ದೇಶ ವಿರೋಧಿ ಶಕ್ತಿಗಳು ಮತ್ತು ವಿದ್ಯಾವಂತ ಮುಸ್ಲಿಂ ಭಯೋತ್ಪಾದಕರು ದೆಹಲಿಯಲ್ಲಿ ಬಾಂಬ್ ಸ್ಫೋಟಿಸಿ ವಿಧ್ವಂಸಕ ಕೃತ್ಯ ಎಸಗಿದ್ದು, ತಪ್ಪಿತಸ್ಥರನ್ನು ಪತ್ತೆ ಹಚ್ಚಿ ಕೇಂದ್ರ ಸರ್ಕಾರ ಅವರನ್ನು ಗಲ್ಲಿಗೇರಿಸಬೇಕೆಂದು ಆಗ್ರಹಿಸಿದರು. ಈ ವೇಳೆ ವಿ.ಎಚ್.ಪಿ ಅಧ್ಯಕ್ಷ ಜಯಣ್ಣ, ಜಿಲ್ಲಾ ಘಟಕದ ಸಂಚಾಲಕ ಮಂಜುನಾಥ್, ರವಿಚಂದ್ರ, ಶ್ರೀನಿವಾಸ್, ಮಧು ಸೇರಿದಂತೆ ಮತ್ತಿತರರಿದ್ದರು.
ಒಬ್ಬ ರಾಜಕೀಯ ಮುಖಂಡರು, ಶಾಸಕರು ಯಾರು ಹೇಳಿಕೆ ಕೊಟ್ಟಿಲ್ಲ. ಆದ್ರೆ ಆ ಜಮೀರ್ ಅಹಮದ್ ಅನ್ನೋರು ಹೇಳಿಕೆ ಕೊಟ್ಟಿದ್ದಾನೆ, ಇದು ಮುಸ್ಲಿಂ ಭಯೋತ್ಪಾದನೆ ಅಲ್ಲ, ಅವ್ರು ಮುಸಲ್ಮಾನರೇ ಅಲ್ಲ ಅಂದ್ಬಿಟ್ಟು ತಲೆ ತೊಳ್ಕೊಂಡಿದ್ದಾರೆ. ಆದ್ರೆ ನಮ್ಮವ್ರಿಗೆ ಏನಾಗಿದೆ, ಸಗಣಿ ಕಾಲು ಚ ಮುಸಲ್ಮಾನರ ಬೂಟ್ ನೆಕ್ಕುವಂತ ರಾಜಕಾರಣಿಗಳನ್ನು ಇಟ್ಕೊಂಡು ಈ ದೇಶವನ್ನ ನಾವು ಕಾಯೋದಕ್ಕಾಗುತ್ತಾ? ಹಾಗಾಗಿ ಇವತ್ತಿನ ಯುವ ಜನಾಂಗ, ಹಿಂದೂ ಯುವ ಲಕ್ಷ ಯುವ ಕ್ರಾಂತಿಕಾರಿಗಳು ಪ್ರಾಣಾರ್ಪಣೆ ಮಾಡಿದರೆ ಯಾವುದೇ ಅವರಿಗೆ ಸ್ವಾರ್ಥ ಇರಲಿಲ್ಲ, ನಾಳೆ ನಮಗೆ ಯಾವುದೇ ಅಧಿಕಾರ ಸಿಗುತ್ತೆ ಅಂತ ಇರಲಿಲ್ಲ. ಅವರೆಲ್ಲ ಪ್ರಾಣಾರ್ಪಣೆ ಮಾಡಿ ಇಂಥ ಒಂದು ಭವ್ಯವಾದ ಸಂಸ್ಕೃತಿ, ಈ ಧರ್ಮ, ಈ ದೇಶವನ್ನ ಉಳಿಸ್ಕೊಟ್ಟು ಹೋಗಿದ್ದಾರೆ. ಇದನ್ನು ಉಳಿಸುವಂತ ಕೆಲಸ ಆಗ್ಬೇಕಾಗಿದೆ. ಮನೆ ಮನೆ ಬಾಗಿಲಿಗೆ ಭಯೋತ್ಪಾದನೆ ಬಂದಿದೆ. ಇವತ್ತು ಮೊನ್ನೆ ನಡೆದ ಭಯೋತ್ಪಾದನೆ ಯಾರೋ ಅವಿದ್ಯಾವಂತರು, ಅವಿವೇಕರು ನಡೆಸಿರೋದಂಥದ್ದಲ್ಲ, ಉತ್ತಮವಾಗಿ ಓದ್ಕೊಂಡಿರೋ ಡಾಕ್ಟರ್ಗಳು, ಆರು ಏಳು ಜನ ಡಾಕ್ಟರ್ಗಳು ಇದು ಮಾಡಿರೋದು. ನಮ್ಮ ಭಾರತದಲ್ಲಿ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ನಾವು ಇಡೀ ದೇಶದಾದ್ಯಂತ ಪೊಲೀಸ್ನವರನ್ನ, ಮಿಲಿಟರಿ ಆಫೀಸರ್ಗಳನ್ನ ನೇಮಿಸ್ಕೋಬೇಕಾಗಿದೆ. ಮ ಜನವರಿ ಇಪ್ಪತ್ತಾರಕ್ಕೆ ದೇಶದಾದ್ಯಂತ ಈ ಬಾಂಬ್ ಬ್ಲಾಸ್ಟ್ ಮಾಡಬೇಕು ಅಂದ್ಬಿಟ್ಟು ತಯಾರಿ ನಡೀತಾ ಇದೆ. ನಮ್ಮ ಮನೆಗಳಲ್ಲಿ ಏನಿದೆ? ಅರಿಶಿನ, ಕುಂಕುಮ, ಮಂತ್ರಾಕ್ಷತೆ ಇದೆ. ಅವ್ರಗಳ ಮನೆಯಲ್ಲಿ ಏನಿದೆ? ಎಲ್ಲ ಮದ್ದು ಗುಂಡು, ಸೋ ಎಂಥದೋ ನೈಟ್ರೇಟ್ ಅನ್ನೋ ಒಂದು ಮೂರು ಸಾವಿರ ಕೆ ಜಿ ಸೋಡಿಯಂ ನೈಟ್ರೇಟ್ ಅನ್ನೋ ಯಾವುದೋ ಮದ್ದು ಗುಂಡಿಗೆ ಉಪಯೋಗಿಸುವಂಥ ಇದಿದೆ. ಅವನ್ನೆಲ್ಲ ನಮ್ಮ ಪ್ರಕಾರ, ನನ್ನ ವೈಯಕ್ತಿಕ ಪ್ರಕಾರ, ಆ ಏನು ಆರು ಜನ ಏಳು ಜನ ಡಾಕ್ಟರ್ಗಳು ಸಿಕ್ಕಿದ್ದಾರೆ, ಸಾರ್ವಜನಿಕವಾಗಿ ಗುಂಡಿಟ್ಟು ಕೊಂದರೆ ದೇಶಕ್ಕೆ ಇದೆಲ್ಲ ಖರ್ಚು ಮಾಡೋದು ಉಳಿಯುತ್ತೆ. ನಮ್ಮ ಸ್ವಾತಂತ್ರ್ಯ ದಿನಾಚರಣೆನ ಯಾವುದೇ ಖರ್ಚಿಲ್ಲದೆ ನಾವು ಹೆಮ್ಮೆಯಿಂದ ಧೈರ್ಯದಿಂದ ಆಚರಣೆ ಮಾಡೋದಕ್ಕಾಗತ್ತೆ. ಆ ಏಳು ಜನನ ಡೈ ಶೂಟ್ ಮಾಡಿ ಹಾಕಬೇಕು.
ಈಗ ದೆಹಲಿಯಲ್ಲಿ ತಕ್ಕಂಥ ಕೃತ್ಯಗಳನ್ನು ಮುಸ್ಲಿಮರೇ ಮಾಡಿದ್ದಾರೆ ಅನ್ನೋಂಥ ವಿಚಾರ ಇಡೀ ಪ್ರಪಂಚದಾದ್ಯಂತ ಗೊತ್ತು. ಈಗ ನಡೀತಕ್ಕಂಥ ಕೃತ್ಯ ಏನು ಅಂದರೆ, ಎಲ್ಲಿ ಈ ಕೃತ್ಯಗಳು ನಡೀತಾವೋ ಅಲ್ಲಿ ಖಂಡಿಸ್ತಕ್ಕಂಥ ಕೆಲಸ ನಮ್ದಾಗಬೇಕು. ಆವಾಗ ಈ ರಾಷ್ಟ್ರ ಮೇಲಕ್ಕೆ ಬರಲಿಕ್ಕೆ ಸಾಧ್ಯ. ಆ ದೃಷ್ಟಿಯಿಂದ ಒಂದು ಮಾತು ಹೇಳ್ತಾರೆ, ಇಬ್ಬರು ಸ್ನೇಹಿತರಿದ್ದಾರಂತೆ. ಆ ಒಂದು ನಾನು ಮೊನ್ನೆ ನೋಡಿರ್ತಕ್ಕಂಥ ಈ ಮೊಬೈಲ್ ವಿಚಾರ, ಇಬ್ಬರ ಸ್ನೇಹಿತರು, ಒಬ್ಬ ಹಿಂದೂ ಒಬ್ಬ ಮುಸ್ಲಿಮು. ಹಿಂದೂಗೆ ಎರಡು ಜನ ಮಕ್ಕಳಂತೆ, ಮುಸ್ಲಿಮರಿಗೆ ಹನ್ನೆರಡು ಜನ ಮಕ್ಕಳಂತೆ. ಅವನು ಆರಾಮಾಗಿ ಅಡ್ಡಾಡ್ಕೊಂತ ತಿರುಗಾಡ್ಕೊಂತ ಇದ್ದಂತೆ.